Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಹಾಗೆ ಸ್ಟಾರ್ಟ್ ಮಾಡೋಂತೆ. ಸೊ ಇದು ಬಂದ್ಬಿಟ್ಟು ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆ ದಿವಸದ್ದು. ಈ ವರ್ಷ ನಮ್ಮ ಮನೇಲಿ ಯಾವ ಹಬ್ಬಗಳು ಮಾಡೋಂಗಿಲ್ಲ, ಗೊತ್ತಿದೆ ನಿಮಗೆಲ್ಲ. ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತಿಳಿಸೀನಿ. ನಮ್ಮ ಅತ್ತೆ ತೀರ್ಕೊಂಡು ಈಗ ಜಸ್ಟ್ ಇನ್ನು 1.5 ಮಂತ್ ಅಷ್ಟೇ. ಸೊ ಹಂಗಾಗಿ ನಾನು ಅವತ್ತು ಸಂಜೆ ಗಾಂಧಿ ಬಜಾರಿಗೆ ಬಂದಿದ್ದೆ. ಅಲ್ಲಿ ಹಬ್ಬ ಜೋರು ಇರುತ್ತಲ್ಲ, ನೋಡೋಕೆ ಚೆನ್ನಾಗಿರುತ್ತಂತ. ಅದಾದಮೇಲೆ ಮಾರನೇ ದಿವಸ ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಅಮ್ಮನ ಮನೆಗೆ ಲಕ್ಷ್ಮೀ ಪೂಜೆ ಮಾಡಿದರು. ತುಂಬ ಸಿಂಪಲಾಗಿ ಮಾಡ್ತಾರೆ ನಮ್ಮಮ್ಮ. ಅಂದರೆ ಅಮ್ಮಂಗೆ ಲಕ್ಷ್ಮೀ ಮುಖ ಎಲ್ಲ ಇಟ್ಟು ಮಾಡೋದು ಏನೋ ಅದು ಅವ್ರಿಗೆ ಇಷ್ಟ ಆಗಲ್ಲ. ಲಕ್ಷ್ಮೀನ ಒಂದು ಕಳಸದಲ್ಲಿ ಕೂರಿಸಿದ್ರೆ ಸಾಕು, ಅದೇ ಲಕ್ಷ್ಮೀ ರೂಪ ಅಂತಂದ್ಬಿಟ್ಟು. ಸೊ ಈ ರೀತಿ ಮಾಡಿದರು. ಇದು ಹಿಂದಿನ ದಿವಸದ್ದು ಅಂದರೆ. ಆಮೇಲೆ ಇದು ದೀಪಾವಳಿ ಹಬ್ಬದಲ್ಲಿ ಅಮ್ಮ ದೇವಿರಮ್ಮನ ಆರತಿ ಮಾಡ್ತಾರೆ. ಮುಂಚೆ ಎಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅಲ್ಲಿಗೆ ಹೋಗ್ತಿದ್ವಿ ಅಜ್ಜಿ ಮನೆಗೆ. ಆಮೇಲೆ ಅಜ್ಜಿ ಸ್ವಲ್ಪ ದಿವಸ ಆಮೇಲೆ ಹುಷಾರಿಲ್ದಂಗೆ ಮಾಡೋದು ಬಿಟ್ಟ ಮೇಲೆ ನಮ್ಮ ಅಮ್ಮನೇ ಮಾಡೋಕ್ಕೆ ಶುರು ಮಾಡಿದರು. ಸುಮಾರು ನಮ್ಮ ಮದುವೆಗಿಂತ ಮುಂಚೆಯಿಂದ ಮಾಡ್ತಿದ್ದಾರೆ ನಮ್ಮಮ್ಮ. ಒಂದು 17-18 ವರ್ಷ ಆಯಿತು ಅನಿಸುತ್ತೆ. ಇವಾಗ ನಾವು ಅಮ್ಮನ ಮನೆಗೆ ಹೋಗ್ತೀವಿ ದೇವರಮ್ಮನ ಆರತಿ ದಿವಸ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಪಟಾಕಿ ಹೊಡೆಯೋಣ ಅಂತ ಕೆಳಗೆ ಬಂದ್ವಿ. ಪಟಾಕಿಗಳು ಒಂದು ರಾಶಿ ಇತ್ತು. ನನ್ನ ತಂಗಿಯವರು ಬೆಂಗಳೂರಿಂದ ಬಂದಿರಲ್ಲ, ಅವರು ಪಟಾಕಿ ಜಾಸ್ತಿ ತಂದಿದ್ರು. ಆ್ಯಂಡ್ ಇದೇ ಮೊದಲನೇ ವರ್ಷ ಅನಿಸುತ್ತೆ ನಾವು ಪಟಾಕಿ ತೊಗೊಳ್ದಿದ್ದಿರೋದು. ನಮ್ಮ ಅತ್ತೆ ತೀರ್ಕೊಂಡು ಒಂದೂವರೆ ತಿಂಗಳಾಯ್ತು ಅಷ್ಟೆಲ್ಲ, ಹಬ್ಬ ಮಾಡೋಂಗಿಲ್ಲ ಅಂತ ಪಟಾಕಿನೂ ತೊಗೊಳ್ಳಿಲ್ಲ. ಅದು ಅಲ್ಲದೆ ಲಾಸ್ಟ್ ಇಯರ್ದು ಕೂಡ ಪಟಾಕಿ ಇತ್ತು. ಅದನ್ನು ಎಲ್ಲ ಮಕ್ಕಳೆಲ್ಲ ತೊಗೊಂಡೋಗಿ ಅಲ್ಲೇ ಅಮ್ಮನ ಮನೇಲಿ ಹೊಡಿತಾ ಇರೋದು. ನನ್ನ ತಂಗಿ, ನಮ್ಮಪ್ಪ ಕೂಡ ಪಟಾಕಿ ಹೊಡಿತಾರೆ, ಅವರು ನಾವು ಎಲ್ಲ ಸೇರಿ ಪಟಾಕಿ ಹೊಡೆದಿದ್ದು. ಸರಿ, ಸ್ಪೆಷಲ್ ಏನಂತಂದರೆ ನನ್ನ ತಂಗಿ ಮಗಳು ಪುಟಾಣಿ, ನಾನು ಪಟಾಕಿ ಹೊಡಿತೀನಿ, ನಾನು ಪಟಾಕಿ ಹೊಡಿತೀನಿ, ಸ್ವಲ್ಪ ಭಯ ಇಲ್ಲದೆ ಓಡಾಡ್ತಾ ಇದ್ಲು. ಎಲ್ಲ ಸೇರಿಕೊಂಡು ಚೆನ್ನಾಗಿ ಫನ್ ಮಾಡಿ ಪಟಾಕಿ ಹೊಡೆದಿದ್ದು. ಆ್ಯಂಡ್ ನಮ್ಮ ಯದುವೀರ್ ಜೊತೆಗೆ ನಾವೆಲ್ಲ ಇದ್ವಿ. ಯದುವೀರ್ ಜೊತೆಗೆ ಆಮೇಲೆ ತಂಗಿ ಪಾಪು ಜೊತೆಗೆಲ್ಲ ಸೇರಿಕೊಂಡು ಒಂದಿಷ್ಟು ಪಟಾಕಿಗಳನ್ನ ಹೊಡೆದ್ವಿ. ಈ ರೀತಿ ಪಟಾಕಿ ಎಲ್ಲ ಹೊಡೆಯುವಾಗ ಎಲ್ಲರೂ ಇದ್ದರೆ ಏನೋ ಒಂಥರ ಖುಷಿ ಎಲ್ಲ ಪಟಾಕಿ ಹೊಡೆಯೋಕ್ಕೆ. ನೀನು ನಮ್ಮನೆ ಹತ್ರ ಇದ್ದಾಗ ನಾನು ಒಂದು ಪಟಾಕಿನೂ ಹೊಡೆಯೋಕ್ಕೆ ಇಷ್ಟಪಡ್ತಿರಲಿಲ್ಲ, ಒಂಥರ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಮಕ್ಕಳು ಹೊಡಿಲಿ ಅಂತ ಬಿಟ್ಬಿಡ್ತಿದ್ದೆ. ಬಟ್ ಈ ಸರಿ ನನ್ನ ತಂಗಿ ಎಲ್ಲರೂ ಇದ್ದಿದ್ದಕ್ಕೆ ಅಲ್ಲಿ ಅಮ್ಮನ ಮನೇಲಿ ನಾನು ಚೆನ್ನಾಗಿ ಪಟಾಕಿ ಹೊಡೆದಿದ್ದೀನಿ. ಹಂಗಾಗಿ ಈ ಥರ ಎಲ್ಲ ಹಬ್ಬ ಮಾಡುವಾಗ ಜನ ಇದ್ದರೆ ಚಂದ ಹಬ್ಬ ಮಾಡೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ. ಅದಾದಮೇಲೆ ಲಾಸ್ಟಿಗೆ ಸ್ಕೈ ಶಾಟ್ಸ್ ಹೊಡೆಯುವಾಗ ನಾ ದೂರದಲ್ಲಿ ನಿಂತ್ಕೊಂಡು ನೋಡೋಣ ಅಂತ ನಮ್ಮ ಮನೆ ಪಕ್ಕದಲ್ಲೇ ಲೈನಿಗೆ ಬಂದು, ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ರೋಡು, ಸೊ ಕಾರ್ನರ್ ಹೌಸ್ ನಮ್ಮದು. ಅಲ್ಲಿ ನೋಡ್ತಾ ಇದ್ವಿ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಸ್ಕೈ ಶಾಟ್, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು.
ಕ್ಲಾಪ್ಸ್ ಮಾಡಿ. ಹೆಂಗಿತ್ತು ಹೆಂಗಿತ್ತು ಬಂಗಾರಿ, ಹೆಂಗಿತ್ತು ಬಂಗಾರಿ, ಹೆಂಗ್ ಡಮ್ಮಂತ
ಹೆಂಗ್ ಡಮ್ಮಂತ ಡಮ್ ಹೆಂಗಂತ ಮೇಲೋಗ್ ಡಮ್ಮಂತ.
ಮೇಲೆ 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 ಮೇಲೆ. ವಾವ್, ಇದು ಇನ್ನೂ ಮೇಲೆ. ವಾವ್.
ಯಶಿ, ಯಶ್ವಿ, ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ. ಹೇಳು ಹ್ಯಾಪಿ.
ಏ, ಕೈ ಕೈ ಹುಷಾರು, ಕೈ ಹುಷಾರು ಬಂಗಾರಿ. Happy birthday Deepa, happy birthday Deepa ಅಲ್ಲ ಬಂಗಾರಿ. ದೂರ ದೂರ ದೂರ. ಓ, ಇದೇನು ಡಬಲ್ ಡಬಲ್ಲು?
ಸೊ ಅದಾದಮೇಲೆ ಫ್ರೈಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ವಿ. ಸೊ ಈಗ ಮತ್ತೊಂದು ಖುಷಿ ವಿಷಯ ಏನಂತಂದರೆ, ನಾವು ಮತ್ತೆ ಕಾರ್ ಶೋರೂಮಿಗೆ bandidivi. So ಹೊಸ ಕಾರಿನ ಶೋರೂಮ್ ನೋಡೋಣ ಅಂತ bandidivi. ಏನಕ್ಕೆ ಶೋರೂಮಿಗೆ bandidivi ಅಂತ ನಿಮಗೆ ಈಗ ಗೊತ್ತಾಗತ್ತೆ, ಹಾಗೆ ವಿಡಿಯೋ ಮಿಸ್ ಮಾಡಿದೆ ನೋಡಿ.
ಎಸ್ ಫ್ರೆಂಡ್ಸ್, ಇವತ್ತು ಇನ್ನೊಂದು ಕಾರ್ delivery ತೊಗೊಳಕ್ಕೆ bandidivi. ಇವತ್ತು ಬಂದಿರೋದು ಎಸ್ MG ಶೋರೂಮ್ಗೆ. ಯಾರ ಕಾರು ಯಾವ ಕಾರು ಅಂತ ನೋಡೋಣ ಬನ್ನಿ. ಫಸ್ಟ್ ಕಾರ್ಗಳು ಏನಿದೆ ನೋಡೋಣ MGಲಿ.
ಸೊ ಹೊಸ ಕಾರ್ ತೊಗೊಳ್ಳೋದಂದ್ರೆ ಏನೋ ಎಕ್ಸೈಟ್ಮೆಂಟ್, ಅದ್ರ ಫೀಚರ್ಸ್ ಎಲ್ಲ ನೋಡಬೇಕಲ್ಲ. ಸೊ ಆ ಥರ. ಅಂದರೆ ಇವತ್ತು ನಾವು ತೊಗೋತಾ ಇರೋದು MG Astor ಕಾರ್ನ delivery ತೊಗೋತಾ ಇರೋದು. ಯಾರಿಗೆ ಏನು ಅಂತ ನಿಮಗೆ ಕ್ಯೂರಿಯಾಸಿಟಿ ಇರುತ್ತಲ್ಲ, ಸೊ ಗೊತ್ತಾಗತ್ತೆ ನೋಡಿ. ಇಲ್ಲಿ ನಮ್ಮ ಮನೆಯವರು ಕೂಡ ಅದರದ್ದು ಹೆಂಗಿದೆ ಫೀಚರ್ಸು ಎಲ್ಲ ಕೂಡ ನೋಡ್ತಾ ಇದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಾವು ಕಾರ್ delivery ತೊಗೊತಿರೋದು ನಿಮಗೆ ಆಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ನಾವು ಟ್ರಿಪ್ಪೆಲ್ಲ ಹೋಗುವಾಗ ಯಾವಾಗಲೂ ನನ್ನ ಜೊತೆಗಿರ್ತಾರಲ್ಲ ಸೋನಿಯಕ್ಕ ಅಂತ, ಅವ್ರದ್ದು ಕಾರ್ delivery ತೊಗೊತಿರೋದು.
ಈ ಕಡೆ ಬರ್ರಿ, ಈ ಕಡೆ ಹಾಕೊಡ್ತಾರೆ, ಹಾಕೊಡ್ತಾರೆ ತಡಿ. ತಿನ್ಬಾರ.
ಆಗೋದು.
ಸೊ ಕಾರ್ ತಂದುಬಿಟ್ಟು ಹೊರಗಡೆ ನಿಲ್ಲಿಸಿ ಅಲ್ಲೇನೋ ಫೀಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು ಅನ್ನೋ ಹೊತ್ತಿಗೆ ಮತ್ತೆ ಇಲ್ಲೊಂದು ರೌಂಡ್ ಕಾಫಿ ಕುಡಿಯೋಣ ಅಂತ ನಾನು ಡ್ಯೂಟಿಯಿಂದ ಹಾಗೆ ಡೈರೆಕ್ಟು ಬಂದುಬಿಟ್ಟಿದ್ನ, ಫುಲ್ ಟಯರ್ಡ್ ಆಗಿತ್ತು. ಅಲ್ಲೇ ಶೋರೂಮಲ್ಲಿ ಕಾಫಿ ಕುಡಿತಾ ಹಾಗೆ ಒಂದಿಷ್ಟು ಪಿಕ್ಚರ್ಸ್ನ ತಗೊಂಡ್ವಿ. ನಡೀತಿರೋ ಡಿಸ್ಕಷನ್ ಅಂದರೆ, ಆಯ್ತು ಈಗ ನಿಮ್ಮದು ಹೊಸ ಕಾರಿದೆ, ನಮ್ಮದು ಹೊಸ ಕಾರಿದೆ, ಇನ್ಮೇಲೆ ಟ್ರಿಪ್ ಹೊಡಿತೀರಲ್ಲ ಅಂತ ಅಂದ್ಬಿಟ್ಟು.
You happy? ಅವತ್ತು ಅಳ್ತಿದ್ದೆಲ್ಲ ಖುಷಿ ಆಯ್ತಾ?
ಸೊ ಚೆನ್ನಾಗಿ ಸುತ್ತೋದ್ರ ಬಗ್ಗೆನೇ ಪ್ಲ್ಯಾನ್ ಆಗ್ತಾಯಿತ್ತು.
ಖುಷಿ ಆಯ್ತಾ? ಯಾವ ಕಾರ್ ತಗೊಂಡಿದ್ದು?
MG Astor.
ಖುಷಿ ಆಯ್ತಾ ಇವಾಗ? ನಾಳೆನೇ ಟ್ರಿಪ್ಪು.
ನಾಳೆಯಿಂದ.
ನಮಗಾಯ್ತು.
ಹಾಂ, ನಿಧಾನ ಕುಡಿಬೇಕು.
ಅದ್ರಲ್ಲಿ ಏನಿಲ್ಲ. "Hey Aster, where is near my bank" ಅಂತ ಕೇಳಿದ್ರೆ ಸಾಕು, ಆಟೋಮೆಟಿಕ್.
ಹೋಗ್ರಿ ಹೋಗ್ರಿ, ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ.
ಹಾಗೆ ಅವರು ಶೋರೂಮಿಂದ ದೇವಸ್ಥಾನಕ್ಕೆ ಬಂದರು. ಅವರು ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಅದಾದಮೇಲೆ ನಾವು ಲೈಟಾಗಿ ಹೋಗಿ ಒಂದು ಹೋಟೆಲ್ಗೆ ಹೋಗಿ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ.
ಅದಕ್ಕೆ ಹಾಕ್ತೀನಿ, ಅದಕ್ಕೆ ಹಂಗೆ ಹಂಗೆ. ಅಲ್ಲ, ಸಾಕು, ಹಂಗೆ ಹಾಕೋದು, ಹಂಗೆ ಹಾಕೋದು, ಮತ್ತೆ ಹೊಸ ಕಾರ್ ತಗೊಂಡ್ವಿ ಅಂತ.
ಚೆನ್ನಾಗಿತ್ತು ಅಲ್ಲಿ ಹೋಟೆಲ್, ಹೊಸದಾಗಿದೆ ಅಲ್ಲಿ. ಬಟ್ ನಾನು ಅಲ್ಲಿ ಏನು ವಿಡಿಯೋಸ್ ಕ್ಯಾಪ್ಚರ್ ಮಾಡಿಲ್ಲ. ಇನ್ಮೇಲೆ ನಮ್ಮದು ಚೆನ್ನಾಗೇ ಟ್ರಿಪ್ ಹೋಗೋದಷ್ಟೇ. ಸೊ ಅದಾದಮೇಲೆ ಈಗ ನಾನು ತೋರಿಸ್ತಿರೋ ವಿಡಿಯೋ ಬಂದುಬಿಟ್ಟು ಒಂದು ನಂಜಪ್ಪ ಹಾಸ್ಪಿಟಲ್ ಒಂದು ವರ್ಕ್ಶಾಪ್ ಅಂತ ಮಾಡಿದರು. ಆಲ್ಮೋಸ್ಟ್ ಎಲ್ಲ ಸ್ಕೂಲ್ ಮಕ್ಕಳು ಬಂದಿದ್ದರು ಶಿವಮೊಗ್ಗದಲ್ಲಿ. ನಮ್ಮ ಲಿಖಿತ್ ಕೂಡ ಅವ್ರ ಸ್ಕೂಲಿಂದ ಅವನು ಕೂಡ ಹೋಗಿದ್ದ. ಚೆನ್ನಾಗಿತ್ತು. ಮಕ್ಕಳಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಥರ ಒಂದು ಮಾಡಿದರು. ಅಂದರೆ ಹಾರ್ಟ್ attack ಆದರೆ, ಯಾರಾದರೂ ಎದೆನೋವು ಅಂತ ಬಿದ್ದು ಹೋದರೆ ಅದು ಹಾರ್ಟ್ attack ಏನಾ ಅಂತ ಅಂದ್ಬಿಟ್ಟು diagnose ಮಾಡೋದು ಹೇಗೆ and CPR first aid ಮಾಡೋದು ಹೇಗೆ ಅಂತೆಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು.
You see the red blood and the blue blood. Red blood carries oxygen rich, and blue blood will be carrying carbon dioxide with other actually. So 5 drops of blood every minute, 1 lakh beats a day, with 35 million beats a year.
ಈ ಟೈಮಲ್ಲಿ ಮಕ್ಕಳು ತುಂಬ ಅಬ್ಸರ್ವ್ ಮಾಡಿ ಕೇಳ್ತಾರಲ್ಲ, ನಮ್ಮ ಯದುವೀರ್ ಲಿಖಿತೆಲ್ಲ ಕೂಡ ತುಂಬ ಅಬ್ಸರ್ವ್ ಮಾಡಿ ಕೇಳ್ತಾಯಿದ್ರು, ತೋರಿಸ್ತೀನಿ ನೋಡಿ ಹೇಗೆ ಅಂತ.
You can imagine how much heart it is working each and every day.
ಅವರು ವಿತ್ demo ಕೊಟ್ಟರು, ಹೇಗೆ ಮಾಡಬೇಕು, ಆಮೇಲೆ Food habits ಹೇಗಿರಬೇಕು.
This is the blue blood entering the right side of the heart, which is impure, right atrium and the right ventricle you have.
ತುಂಬ ಚೆನ್ನಾಗಿತ್ತು. ಈವನ್ ಪೇರೆಂಟ್ಸಿಗೆ and teachers ಕೂಡ ಬಂದಿದ್ದರು ಸುಮಾರು ಜನಕ್ಕೆ. ಅವರಿಗೂ ಎಲ್ಲರಿಗೂ ಸೇರಿ ಒಂದಷ್ಟು informations, guide ಕೂಡ, guidelines ಕೂಡ ಕೊಟ್ಟರು.
Then you have the pumping of the right ventricle. The blue blood goes into the lungs.
ಆ್ಯಂಡ್ ಏನಾದ್ರು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಅದನ್ನು ಕೂಡ ಹೇಳಿದರು.
It gets oxygenated there, it becomes red, you can easily see here.
ತುಂಬ ಚೆನ್ನಾಗಿತ್ತು. ಈ ಥರ ಏನಾದರೂ ಅವಕಾಶಗಳು ಸಿಕ್ಕಾಗ ಮಕ್ಕಳಿಗೆ ಕರ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
Then of course this red blood comes from the lungs to the left atrium, left ventricle, and from there the blood is pumped into the aorta, and that is where low in saturated fat, sugars and salt.
ಕೆಲವೊಂದು ವಿಷಯಗಳು ಅವರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ
You keep it check on everything. Be wary of processed foods which often contain high levels of salt.
Emergency response team. In the video shown, it is 911, it is in the US, but for us it is not there.
ನೋಡು ಹೆಂಗ್ ಮಾಡ್ತಾರೆ.
So in the video also, the last they showed two things, that is agonal gasp, that is sometimes pulse will not be there, but still the patient or the victim might have some kind of abnormal breathing that should be considered as a cardiac arrest.
ಮೇಲೆ ನಿಂತ್ಕೋಬೇಕಾರೆ ಮೇಲೆ ನಿಂತ್ಕೊ, ಕಾಣಿಸುತ್ತೆ. ಹಾಂ, ಇಲ್ಲಿ ನಿಂತ್ಕೊ, ಇಲ್ಲಿ stand up ಕಾಣಿಸ್ತಿದ್ಯಾ? That's good.
ಅಲ್ಲಿ ಅವರು CPR ಮಾಡುವಾಗ ಹ್ಯಾಂಡ್ಸ್ನ ಹೆಂಗೆ ಇಟ್ಕೋಬೇಕು, ಯಾವ ರೀತಿ ಮೂಮೆಂಟ್ ಮಾಡಬೇಕಂತೆಲ್ಲ ತೋರಿಸಿದ್ರೆ ನಮ್ಮ ಮಕ್ಕಳು ನೋಡಿ ಲಿಖಿತ್, ಯದುವೀರ್ ಆ್ಯಂಡ್ ಲಿಖಿತ್ ಫ್ರೆಂಡ್ ಎಲ್ಲ ಕೂಡ ಆ ಥರ ಕೈ ಇಟ್ಕೊಂಡು ಟ್ರಯಲ್ ಮಾಡ್ತಿದ್ರು. ಆ್ಯಂಡ್ ಅವರು ಹಾಗೆ ಮಾಡೋದು ಹೇಗೆ ಅಂತ ಹೇಳಿಲ್ಲ, ಅದನ್ನು ಡಯಾಗ್ನೈಸ್ ಮಾಡಿ ಅದು ಹಾರ್ಟ್ ಅಟ್ಯಾಕೆ ಅವರಿಗೆ ಬ್ರೀತ್ ಮಾಡೋಕ್ಕಾಗಿಲ್ಲ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಡೀಟೇಲಾಗಿ ವಿತ್ ಡೆಮೋ ಮಾಡಿ ಹೇಳ್ಕೊಟ್ರು. ಅದನ್ನೆಲ್ಲ ಮಕ್ಕಳು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ. ಈ ಥರದ್ದೆಲ್ಲ ವರ್ಕ್ಶಾಪ್ಸ್ ಅಟೆಂಡ್ ಮಾಡಿಸೋದ್ರಿಂದ ಅವರಿಗೆ ಆ ಥರ ಏನಾರು ಸಿಚುಯೇಷನ್ ಬಂದರೆ ಅವ್ರ ಎದುರುಗಡೆಗೆ ಭಯಪಡದೆ ಯಾವ ಥರ ಅದನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋಂಥ ಧೈರ್ಯ ಬರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಈ ಥರದ ಅವಕಾಶಗಳು ಸಿಕ್ಕಾಗ ನಾನು ಮಿಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಕರ್ಕೊಂಡು ಹೋಗಿದ್ದೆ ಅವತ್ತು ನಾನು ಮಕ್ಕಳಿಗೆ.
ಅದೊಂಥರ ಅವರಿಗೆ ಮೈಂಡಲ್ಲಿ ಕೂರ್ತು. ನಮಗೆ ಲಿಖಿತ್ ಸ್ವಲ್ಪ ಆ ಥರದ್ದೆಲ್ಲ ಬೇಗ ಕ್ಯಾಚ್ ಮಾಡ್ತಾನೆ. ಯದುವೀರ್ ಕೂಡ ತುಂಬ ಅಬ್ಸರ್ವ್ ಮಾಡ್ತಾನೆ. ನಾವು ಸಣ್ಣವನು ಅಂತ ಟ್ರೀಟ್ ಮಾಡ್ತೀವಿ, ಬಟ್ ಅವ್ನು ತುಂಬ ಅಬ್ಸರ್ವ್ ಮಾಡೋದನ್ನ ಕಲ್ತಿದ್ದಾನೆ.
ಏನೋ ಗಿಫ್ಟ್ ತಂದೆ ಅಂತ ನೋಡ್ರಿ ಲಿಖಿತ್ ನಿಮಗೆ.
ಏನದು?
ಏನ್ ತಗೊಂಬಂದಿದ್ಯೋ?
ಏನದು? ನಾಯಿ ಮರಿನಾ?
<laughs> ನಾಯಿ ಮರಿ ತರ್ತಾನೆ. ಏನ್ ತಂದೆ ಅಂತ ಅದ ಅದು
ಅವನೇನೋ ಸರ್ಪ್ರೈಸ್ ತರ್ತೀನಿ ಅಂತ ಹೇಳ್ತಿದ್ದ, ತಂದಿದ್ದೀನಿ ಅಂತ ಹೇಳ್ತಿದ್ದ, ಬಟ್ ನಾನು ಗೆಸ್ ಮಾಡಿರಲಿಲ್ಲ ಅವನು ಶೂನೇ ತಂದಿಯಾನೆ ಅಂತಂದ್ಬಿಟ್ಟು.
ಶೂ ತಂದ್ಬಿಟ್ಟಿಯಾನೆ.
ರಿಯಲಿ ನನಗೂ ಗೊತ್ತಿಲ್ದಂಗೆ ಮನೆಯಲ್ಲಿ ಅಮ್ಮ ಇಲ್ಲೇ ಹೋಗಿ ಬರ್ತೀನಿ ಅಂತ ಹೋಗಿದ್ದ, ಅದು ಯಾವಾಗ ತಂದಿಟ್ಟ ಅಂತ ಗೊತ್ತಿಲ್ಲ.
ಯಾವಾಗ ತಂದ್ಯೋ?
ನೋಡ ಆಶ್ಚರ್ಯ, ಅವ್ರ ಅಪ್ಪಂಗೋಸ್ಕರ ತುಂಬ ಚೆನ್ನಾಗಿರೋ ಕಂಫರ್ಟಬಲ್ ಆಗಿರೋ ಶೂಸ್ನ ತಂದಿದ್ದಾನೆ.
ಪೊಮಾರ್ ಯಾವುದು ಕಂಪ್ನಿದು? Power. Super, thank you.
ಹಾಕೊಂಡು ನೋಡ್ರಿ ಫಸ್ಟು, ಕಂಫರ್ಟ್ ಇದೆಯಾ ಅಂತ.
ಕಂಫರ್ಟ್ ಇದೆ.
ಅವನೇನಕ್ಕೆ ತಂದಿರೋದಂತಂದರೆ ಅವರಪ್ಪಂಗೆ ಆ ಥರದ್ದೆಲ್ಲ ಕ್ರೇಜ್ ಇಲ್ಲ. ಸೊ ಇದೆಲ್ಲ ಏನಕ್ಕೆ ದುಡ್ಡು ವೇಸ್ಟ್ ಆ ಥರ ಅಂತಾರೆ. ಆ್ಯಂಡ್ ಅವರು ತುಂಬ ಕಂಫರ್ಟಬಲ್ ಆಗಿರೋಕ್ಕೆ ಇಷ್ಟಪಡ್ತಾರೆ, ಅವರಿಗೆ ಸ್ಲಿಪ್ಪರ್ ಕಂಫರ್ಟಬಲು. ಬಟ್ ನಾವು ಈಗ ರೀಸೆಂಟಾಗಿ ಸ್ವಲ್ಪ ಎಲ್ಲ ಹೋಗಲಿಕ್ಕಿದೆ, ಹಾಗಾಗ್ಬಿಟ್ಟು ಅವನು ಬೇಕಾಗತ್ತೆ ಅಪ್ಪಂಗೆ ಅಂತಂದ್ಬಿಟ್ಟು ನಾನು ಗೊತ್ತಿಲ್ದಂಗೆ ಅವ್ನ ಪಾಕೆಟ್ ಮನಿ ದುಡ್ಡಲ್ಲಿ ಹೋಗ್ಬಿಟ್ಟು ಬಾಟಾ ಶೋರೂಮ್ಗೆ ಹೋಗಿ ಅವನೇ ಸೆಲೆಕ್ಟ್ ಮಾಡಿ ತುಂಬ ಸಾಫ್ಟ್ ಇರೋವಂಥದ್ದು ಶೂಸ್ನ ಸೆಲೆಕ್ಟ್ ಮಾಡಿ ತಂದಿದ್ದಾನೆ. ನಿಜವಾಗ್ಲೂ ನಂಗೆ ಸರ್ಪ್ರೈಸ್ ಆಯಿತು. ಒಂದು ಶೂ ತರಬೇಕು ಅಪ್ಪಂಗೆ ಅಪ್ಪಂಗೆ ಅಂತಿದ್ದ, ಬಟ್ ತರ್ತಾನೆ ಅಂತ ಇಮ್ಯಾಜಿನೇಷನ್ ಮಾಡಿರಲಿಲ್ಲ. ಅವರಪ್ಪನ ಶೂ ಸೈಜ್ ನೋಡ್ಕೊಂಡು ಹೋಗಿ ಶೋರೂಮಲ್ಲಿ ವಿಚಾರಿಸ್ಕೊಂಡು ನಮ್ಮ ಅಪ್ಪಂಗೆ ಇಷ್ಟ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಕೂಡ ಮಾಡ್ತೀನಿ ಅಂತ ಎಲ್ಲ ಹೇಳಿ ಡೀಟೇಲಾಗಿ ವಿಚಾರಿಸ್ಕೊಂಡು ತಗೊಂಬಂದಿದ್ದಾನೆ. ಸಖತ್ ಖುಷಿಯಾಯಿತು. ಏನೋ ಒಂಥರ ಏನು ಹೇಳೋದು ಗೊತ್ತಾಗಲ್ಲ. ಅವ್ರ ಅಪ್ಪಂಗಂತೂ ಫುಲ್ ಖುಷಿ, ಅಪ್ಪ ಅಷ್ಟೊಂದು ದುಡ್ಡು ಕೊಟ್ಟು ತಂದಿಯಲ್ಲ ನನ್ನ ಮಗ, 1,500 ಕೊಟ್ಟು ತಂದಿದ್ದಾನಲ್ಲ ಅಂತ.
ಅಯ್ಯೋ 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 ಅಯ್ಯೋ.
ಒಂದು ಪಾಕೆಟ್ ಮನಿ ದುಡ್ಡಲ್ಲಿ ನೋಡಿ ಜೋಡಿಸಿಟ್ಕೊಂಡು ತಂದಿರೋದು, ಇನ್ನೇನು ಬೇಕಲ್ಲ.
ಹಾಂ, ಹಾಕೊಂಬರ್ರಿ ಕವಲೆ ದುರ್ಗ ಕತೆ.
ಅವರಪ್ಪ ಅಂತೂ ಹೇಳಲ್ಲ ಅಷ್ಟೇ ಬಾಯಿ ಬಿಟ್ಟು, ಫುಲ್ ಖುಷೀಲಿ ಕುಣಿದಾಡ್ತಿರ್ತಾರೆ, ಎಲ್ಲರ ಹತ್ರ ಹೇಳ್ಕೊಂಬಂದಿರ್ತಾರೆ.
ಇಲ್ಲಿ ಬಿಡು, ಅದು ಕಟ್ ಮಾಡು.